ನಿನ್ನೆ ಕೇರಳದ ತಿರುವನಂತಪುರಂನ ಕೋರ್ಟ್ ಶರೋನ್ ರಾಜ್ ಕೇಸ್ಗೆ ಸಂಬಂಧಪಟ್ಟಂತೆ ಕೊಟ್ಟಂತ ಐತಿಹಾಸಿಕ ತೀರ್ಪು ಸದ್ಯ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಈ ಕೇಸ್ನ ಆರೋಪಿಯಾದಂಥ ಕೇವಲ 24 ವರ್ಷದ greeshma ಎಂಬ ಹುಡುಗಿ ಕೇರಳದಲ್ಲೇ ಅತಿ ಚಿಕ್ಕ ವಯಸ್ಸಿಗೆ ಮರಣದಂಡನೆಗೆ ಗುರಿಯಾಗಿದ್ದಾಳೆ. ಪ್ರೀತಿ ಪ್ರೇಮ ಅಂತೇಳಿ ಸುತ್ತಾಡಿ ತನ್ನ ಪ್ರೀತಿಸಿದ ಹುಡುಗನಿಗೆ ವಿಷ ಹಾಕಿ ಕೊಲೆ ಮಾಡ್ತಾಳೆ. ಅಕ್ಟೋಬರ್ 14 2022ರಲ್ಲಿ ನಡೆದಂಥ ಈ ಘಟನೆಗೆ ಸಂಬಂಧಿಸಿದಂತೆ ಗ್ರೀಷ್ಮಳನ್ನ ಆರೋಪಿಯನ್ನಾಗಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆನಂತರ ಕೋರ್ಟ್ನಲ್ಲಿ ವಿಚಾರಣೆ ನಡೆಸಿ ಕೇಸ್ಗೆ ಸಂಬಂಧಪಟ್ಟಂಥ ತೀರ್ಪನ್ನು ನಿನ್ನೆ ಜನವರಿ 20ನೇ ತಾರೀಕು ಕೇರಳದ ತಿರುವನಂತಪುರಂನ ಜಿಲ್ಲಾ ಸೆಷನ್ ಕೋರ್ಟ್ ಈಕೆಗೆ ಮರಣ ಶಿಕ್ಷೆಯನ್ನು ನೀಡಿದೆ. ಹಾಗಾದರೆ ಈಕೆ ತನ್ನ ಪ್ರಿಯಕರನಿಗೆ ಜ್ಯೂಸ್ನಲ್ಲಿ ವಿಷ ಬೆರೆಸಿ ಕೊಂದಿದ್ದು ಏಕೆ, ಏನು ಕತೆ ಅಂದರೆ, ಈ greeshma ಕೇರಳದಲ್ಲಿ ರೇಡಿಯಾಲಜಿಯನ್ನು ಓದ್ತಿರ್ತಾಳೆ. greeshma ಮತ್ತು ಈ ಶರೋನ್ ರಾಜ್ ಇಬ್ಬರು ಕೂಡ ಒಬ್ರಿಗೊಬ್ರು ಲವ್ ಮಾಡ್ತಿರ್ತಾರೆ. ಪ್ರೀತಿ ಪ್ರೇಮ ಅಂತೇಳಿ ಇಬ್ಬರು ಕೂಡ ಒಂದು ವರ್ಷ ಸುತ್ತಾಡ್ತಾ ಲವ್ ಇನ್ ರಿಲೇಷನ್ಶಿಪ್ನಲ್ಲಿರ್ತಾರೆ. ಆದರೆ ಈ ಕಡೆ greeshma ಮನೆ ಕಡೆಯವರು ಈಕೆಗೆ ಹುಡುಗನನ್ನು ಹುಡುಕಿರ್ತಾರೆ. ಆ ಹುಡುಗ ಕೂಡ ಒಳ್ಳೆ ಸೆಟಲ್ಡ್ ಆಗಿದ್ದು ಆತನ ಬ್ಯಾಕ್ಗ್ರೌಂಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ಈತನನ್ನು ಮದುವೆ ಆದರೆ ತನ್ನ ಫ್ಯೂಚರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಲಕ್ಸುರಿ ಲೈಫನ್ನು ಲೀಡ್ ಮಾಡ್ಬೋದು ಅನ್ನೋ ಆಸೆಗೆ ಬಿದ್ದು ಈ greeshma ಕೂಡ ಆ ಮದುವೆಗೆ ಒಪ್ಕೋತಾಳೆ. ಆನಂತರ ಈಕೆ ಪ್ರೀತಿ ಮಾಡ್ತಿದ್ದಂಥ ಈ ಶರೋನ್ ರಾಜ್ಗೆ ತನ್ನ ಜಾತಕ ಸರಿಯಿಲ್ಲ, ತನ್ನನ್ನು ಮದುವೆ ಆದಂಥ ಮೊದಲ ಗಂಡ ಸತ್ತೋಗ್ತಾನೆ ಅಂತೇಳಿ ಕತೆ ಕಟ್ಟಿ ಆತನನ್ನು ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಆದರೂ ಕೂಡ ಈ ಶರೋನ್ ರಾಜ್ ಏನೇ ಆದರೂ ಪರವಾಗಿಲ್ಲ, ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡಿತಾನೆ. ಹೀಗಾಗಿ ಹೇಗಾದರೂ ಮಾಡಿ ಈತನನ್ನು ತನ್ನಿಂದ ದೂರ ಮಾಡಬೇಕು, ಈತನ ಕಾಟದಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ಈ greeshma ತನ್ನ ಪ್ರಿಯಕರನಿಗೆ ಜ್ಯೂಸ್ನಲ್ಲಿ ವಿಷ ಬೆರೆಸಿ ಕೊಲೆ ಮಾಡೋಕ್ಕೆ ಪ್ಲಾನ್ ಮಾಡ್ಕೊತಾಳೆ. ಒಂದಿನ ಇದೇ ಉದ್ದೇಶದಲ್ಲಿ ಇಬ್ಬರಲ್ಲಿ ಯಾರು ಬೇಗ ಜ್ಯೂಸ್ ಕುಡಿತಾರೆ ನೋಡೋಣ ಅಂತೇಳಿ ಒಂದು ಜ್ಯೂಸ್ ಕಾಂಪಿಟೇಷನ್ ಅನ್ನು ಕೂಡ ಮಾಡಿರ್ತಾಳೆ. ಆ ಟೈಮ್ನಲ್ಲಿ ವಿಷ ಬೆರೆಸಿದಂಥ ಜ್ಯೂಸ್ನ ಆತನಿಗೆ ಕುಡಿಯೋಕೆ ಹೇಳ್ತಾಳೆ. ಆದರೆ ಆತ ಆ ಜ್ಯೂಸ್ ಏನೋ ಸರಿ ಇಲ್ಲ, ಕಹಿ ಇದೆ ಅಂತೇಳಿ ಅದನ್ನು ಕುಡಿಯೋದಿಲ್ಲ, ಬಿಸಾಕ್ಬಿಡ್ತಾನೆ. ಹೀಗಾಗಿ ಇವಳು ಮಾಡಿದಂಥ ಮೊದಲ ಪ್ರಯತ್ನ ಫ್ಲಾಪ್ ಆಗುತ್ತೆ. ಆನಂತರ ಮತ್ತೊಂದಿನ ಕಷಾಯ ಇದೆ, ಆರೋಗ್ಯಕ್ಕೆ ಒಳ್ಳೆಯದು ತಗೋ ಅಂತೇಳಿ ಆತನಿಗೆ ಕೊಡ್ತಾಳೆ. ಆತ ಕೂಡ ಕಷಾಯನೇ ಅಲ್ವಾ ಅಂತೇಳಿ ಕುಡಿತಾನೆ. ಆದರೆ ಆತನಿಗೆ ಆ ಕಷಾಯನೇ ವಿಷ ಅನ್ನೋದು ಗೊತ್ತಿರೋದಿಲ್ಲ, ಹೀಗಾಗಿ ಕುಡಿದು ಬಿಡ್ತಾನೆ. ಆ ನಂತರ ತೀವ್ರ ಅಸ್ವಸ್ಥನಾಗಿ ಆಸ್ಪತ್ರೆಗೆ ಸೇರ್ತಾನೆ. ಆ ಕಷಾಯ ಕುಡಿದ ನಂತರ ಆತನ ದೇಹದ ಅಂಗಾಂಗಗಳ ವೈಫಲ್ಯ ಆಗುತ್ತೆ. ಸುಮಾರು 11 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ನರಳಾಡಿ ನರಳಾಡಿ ಪ್ರಾಣ ಬಿಡ್ತಾನೆ. ಇನ್ನು ತುಂಬ ಚೆನ್ನಾಗಿದ್ದಂಥ ಆರೋಗ್ಯವಾಗಿದ್ದಂಥ ತಮ್ಮ ಮಗ ಈ ರೀತಿ ಏಕಾಏಕಿ ಸಾವನ್ನಪ್ಪಿದ್ದು ಆತನ ತಂದೆ ತಾಯಿಗೆ ಅನುಮಾನ ಬರುತ್ತೆ. ಹೀಗಾಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಆ ನಂತರ ತನಿಖೆ ಶುರು ಮಾಡಿದಂಥ ಪೊಲೀಸರು ಈ ಶರೋನ್ ರಾಜ್ನ ವಾಟ್ಸಪ್ ಚಾಟಿಂಗ್, ಫೋನ್ ಕಾಲಿಂಗ್ ಆಧಾರದ ಮೇಲೆ ಆತನ ಪ್ರೇಯಸಿ ಗ್ರೀಷ್ಮಳನ್ನು ವಿಚಾರಣೆ ಮಾಡಿದಾಗ ಈಕೆಯ ಕರ್ಮಕಾಂಡ ಪೊಲೀಸರು ಮುಂದೆ ಬಟಬಯಲಾಗುತ್ತೆ. ಹೀಗಾಗಿ ಪೊಲೀಸರು ಈಕೆಯನ್ನು ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ಹಾಜರು ಮಾಡ್ತಾರೆ. ಆದರೆ ಇದೀಗ ಸುಮಾರು 2 ವರ್ಷಗಳ ನಂತರ keralacourt ಈಕೆಗೆ ಮರಣದಂಡನೆ ಶಿಕ್ಷೆಯನ್ನು ನೀಡಿದೆ. ಇನ್ನು ಈಕೆಯನ್ನು ಹೇಗಾದರೂ ಮಾಡಿ ಈ ಕೇಸ್ನಿಂದ ಬಚಾವ್ ಮಾಡಬೇಕು ಅಂತೇಳಿ ಸಾಕ್ಷ್ಯಾಧಾರಗಳನ್ನು ನಾಶ ಮಾಡೋಕೆ ಮುಂದಾಗಿದ್ದಂಥ ಈಕೆಯ ಮಾವ ನಿರ್ಮಲಾ ಕುಮಾರ್ಗೂ ಕೂಡ 3 ವರ್ಷ ಜೈಲು ಶಿಕ್ಷೆಯಾಗಿದೆ.
Greeshma ತಾನಿನ್ನೂ ವಿದ್ಯಾರ್ಥಿ, ಈ ಹಿಂದೆ ನನ್ನ ಮೇಲೆ ಯಾವುದೇ ಕೇಸ್ಗಳಿಲ್ಲ, ತನ್ನ ತಂದೆ ತಾಯಿಗೆ ನಾನೊಬ್ಬಳೇ ಮಗಳು, ಹೀಗಾಗಿ ತನ್ನ ಶಿಕ್ಷೆಯನ್ನು ಕಮ್ಮಿ ಮಾಡಿ ಅಂತೇಳಿ greeshma ಬೇಡಿಕೆ ಇಟ್ಟರೂ ಕೂಡ ಕೋರ್ಟ್ ಅದನ್ನು ನಿರಾಕರಿಸಿದೆ. ಇನ್ನು ಈ ಕೇಸನ್ನು ಕೋರ್ಟ್ ತೀರಾ ಅಪರೂಪದಲ್ಲಿ ಅಪರೂಪ ಅಂತ ಭಾವಿಸಿ ಈಕೆ ಮಾಡಿರುವಂಥ ಕೆಲಸ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ನೀಡಿದೆ, ನಿಜವಾದ ಪ್ರೀತಿ ಪ್ರೇಮಕ್ಕೆ ಕಳಂಕ ತಂದಿದೆ ಅಂತೇಳಿ ಕೋರ್ಟ್ ಈಕೆಗೆ ಮರಣ ಶಿಕ್ಷೆಯನ್ನು ನೀಡಿದೆ. ಇನ್ನು ಹೆಚ್ಚಾಗಿ ಯಾವಾಗಲೂ ಕೂಡ ಹುಡುಗ ಹುಡುಗಿಗೆ ಮೋಸ ಮಾಡಿದ್ದಾನೆ ಅನ್ನೋದನ್ನು ಕೇಳ್ತಿರ್ತೀವಿ. ಆದರೆ ಈ ಕೇಸ್ನಲ್ಲಿ ಹುಡುಗಿ ಹುಡುಗನಿಗೆ ಮೋಸ ಮಾಡಿ ಕೊಲೆ ಮಾಡಿದ್ದಾಳೆ. ಅದಕ್ಕೆ ಕೋರ್ಟ್ ನೀಡಿರುವಂಥ ಈ ಶಿಕ್ಷೆ ಸರಿನಾ ಅಥವಾ ಇದಕ್ಕಿಂತ ಕಮ್ಮಿ ಶಿಕ್ಷೆಯನ್ನು ನೀಡಬೇಕಿತ್ತ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ.